ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕುಬೇರಸಭಾ ವರ್ಣನವು ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಕುಬೇರ ಸಭೆಯು 100 ಯೋಜನಗಳ ಉದ್ದವು 70 ಯೋಜನಗಳ ಅಗಲವೂ ಉಳ್ಳದ್ದು. ಅದು ಶುಭ್ರವಾದ ಕಾಂತಿಯುಳ್ಳದ್ದು. ಕುಬೇರನು ಅದನ್ನು ತಾನೇ ತನ್ನ ತಪೋಬಲದಿಂದ ಪಡೆದನು. ಅದು ಚಂದ್ರಕಾಂತಿಯಿಂದ ಹೊದಿಸಲ್ಪಟ್ಟ ಕೈಲಾಸ ಶಿಖರದಂತೆ ಅಚ್ಚ ಬಿಳುಪಾಗಿ ಕಾಣುವುದು. ಆ ದಿವ್ಯ ಸಭೆಯು ಗುಹ್ಯಕರಿಂದ ವಹಿಸಲ್ಪಡುತ್ತಾ ಆಕಾಶದಲ್ಲಿ ಹರಡಿದಂತೆ ಕಾಣುವುದು. ಎತ್ತರವಾದ ಸುವರ್ಣ ಪ್ರಾಕಾರಗಳಿಂದ ಶೋಭಿಸುತ್ತಾ ಮಹಾರತ್ನಗಳಿಂದ ವಿಚಿತ್ರವಾಗಿ ಎಂಥವರ ಮನಸ್ಸನ್ನು ಆಕರ್ಷಿಸುವ ಆ ಸಭಾಮಂದಿರದಲ್ಲಿ ಯಾವಾಗಲೂ ದಿವ್ಯ ಗಂಧವು ಘಮಘಮಿಸುತ್ತಿರುವುದು. ಬಿಳಿ ಮೇಘದಂತೆ ಶಿಖರವುಳ್ಳ ಆ ದಿವ್ಯ ಸಭೆಯು ಆಕಾಶದಲ್ಲಿ ತೇಲುವಂತೆ ಗಂಭೀರವಾಗಿ ಸಂಚರಿಸುತ್ತಿರುವುದು. ಸುವರ್ಣಾಂಗಗಳಿಂದ ಕೂಡಿದ ಆ ಸಭಾಸ್ಥಾನವು ಮಿಂಚಿನ ಬಳ್ಳಿಗಳಿಂದಲೇ ಚಿತ್ರಿಸಲ್ಪಟ್ಟಂತೆ ಕಾಣುವುದು. ಅದರಲ್ಲಿ ಧನಾಧಿಪತಿಯಾದ ಕುಬೇರನು ವಿಚಿತ್ರ ವಸ್ತ್ರಾಭರಣಗಳಿಂದಲೂ ದೇದೀಪ್ಯಮಾನಗಳಾದ ಕರ್ಣ ಕುಂಡಲಗಳಿಂದಲೂ ಅಲಂಕೃತನಾಗಿ ಅದ್ಭುತ ಕಾಂತಿಯಿಂದ ಬೆಳಗುತ್ತಿರುವನು. ವೃದ್ಧಿ ಎಂಬ ಆತನ ಪತ್ನಿಯು ಆಭರಣ ಅಲಂಕೃತವಾದ ಶರೀರದೊಡನೆ ಆತನ ಸಮೀಪದಲ್ಲಿರುವಳು. ಅಲ್ಲಿ ಕುಬೇರನು ದಿವ್ಯಾಸ್ತರಣದಿಂದಲೂ ಉತ್ತಮವಾದ ಕಾಲು ದಿಂಬಿನಿಂದಲೂ ಕೂಡಿದ ಸೂರ್ಯ ಸಮಾನವಾದ ಒಂದು ದಿವ್ಯಾಸನದಲ್ಲಿ ಕುಳಿತಿರುವನು. ವಾಯುವು ನಂದನ ವನದಲ್ಲಿರುವ ಮಂದಾರ ವೃಕ್ಷಗಳನ್ನು ಅಲುಗಾಡಿಸಿ ಅಲಕೆ ಎಂಬ ತಾವರೆ ಕೊಳದಲ್ಲಿರುವ ಸೌಗಂಧಿಕ ಪುಷ್ಪಗಳ ಸುವಾಸನೆಗಳನ್ನು ಹೊತ್ತು ತಂದು ಕುಬೇರನ ಮನಸ್ಸನ್ನು ಉಲ್ಲಾಸಗೊಳಿಸುವಂತೆ ಮೆಲ್ಲನೆ ತಂಪಾಗಿ ಬೀಸುತ್ತಿರುವುದು. ಅಲ್ಲಿ ದೇವತೆಗಳು, ಗಂಧರ್ವರು ಅಪ್ಸರಸ್ಸುಗಳೊಡಗೂಡಿ ದಿವ್ಯ ತಾನಗಳಿಂದ ಗಾನ ಮಾಡುತ್ತಾ ಕುಬೇರನನ್ನು ಸಂತೋಷಗೊಳಿಸುತ್ತಿರುವರು. ಮಿಶ್ರಕೇಶಿ, ರಂಭೆ, ಚಿತ್ರಸೇನೆ, ಶುಚಿಸ್ಮಿತೆ, ಚಾರುನೇತ್ರೆ, ಘೃತಾಚಿ, ಮೇನಕೆ, ಪುಂಜಿಕಸ್ಥಲಿ, ವಿಶ್ವಾಚಿ, ಸಹಜನ್ಯೆ, ಕಮ್ಲೋಚೆ, ಊರ್ವಶಿ, ಇರೆ, ವರ್ಗೆ, ಸಮೀಚಿ, ಬದ್ಬುದೆ, ಲತೆ ಎಂಬಿವರೇ ಮೊದಲಾಗಿ ಇನ್ನೂ ಸಾವಿರಾರು ಮಂದಿ ಅಪ್ಸರ ಸ್ತ್ರೀಯರು, ನೃತ್ಯ ಗೀತಗಳಲ್ಲಿ ನಿಪುಣರಾದ ಗಂಧರ್ವರು ಅಲ್ಲಿ ಕುಬೇರನನ್ನು ಸೇವಿಸುತ್ತಿರುವರು. ಹೀಗೆ ಆ ಸಭೆಯು ಯಾವಾಗಲೂ ನೃತ್ಯ ಗೀತ ವಾದ್ಯಗಳಿಂದಲೂ ಗಂಧರ್ವರ ಮತ್ತು ಅಪ್ಸರಸ್ಸುಗಳ ಸಮೂಹದಿಂದಲೂ ಅತಿ ರಮ್ಯವಾಗಿರುವುದು. ಅಲ್ಲಿ ಕಿನ್ನರರೆಂದು ನರರೆಂದು ಕರೆಯಲ್ಪಡುವ ಬೇರೆ ಬೇರೆ ದೇವಜಾತಿಗಳಿರುವರು. ಇದಲ್ಲದೆ ಮಣಿಭದ್ರ, ಧನದ, ಶ್ವೇತಭದ್ರ, ಗುಹ್ಯಕ, ಕಶೇರುಕ, ಗಂಡಕುಂಡ, ಪ್ರದ್ಯೋತ, ಮಹಾಬಲ, ಕುಸ್ತುಂಬರು, ಪಿಶಾಚ, ಗಜಕರ್ಣ, ವಿಶಾಲಕ, ವರಾಹಕರ್ಣ, ತಾಮ್ರೋಷ್ಠ, ಫಲಕಕ್ಷ, ಪ್ಲೋದಕ, ಹಂಸಚೂಡ, ಶಿಖಾವರ್ತ, ಹೇಮನೇತ್ರ, ವಿಭೀಷಣ, ಪುಷ್ಪಾನನ, ಪಿಂಗಲಕ, ಶೋಣಿತೋದ, ಪ್ರವಾಲಕ, ವೃಕ್ಷವಾಸಿ, ಅನಿಕೇತ, ಚೀರವಾಸಸ್ಸು ಮೊದಲಾದ ಇನ್ನೂ ಅನೇಕ ಯಕ್ಷರು 100,000 ಸಂಖ್ಯೆಯಿಂದ ಅಲ್ಲಿ ಸೇರಿ ಕುಬೇರನನ್ನು ಸೇವಿಸುತ್ತಿರುವರು. ಅಲ್ಲಿಯೇ ಪೂಜ್ಯಳಾದ ಧನದೇವತೆಯು ನಳಕೂಬರನು ಇರುತ್ತಿರುವರು. ನಾನು ನನ್ನಂತೆ ಇನ್ನೂ ಅನೇಕ ದೇವರ್ಷಿಗಳು ಬ್ರಹ್ಮ ಋಷಿಗಳು ಅಲ್ಲಿರುವೆವು. ದ್ರವ್ಯಾದರೆಂಬ ಮಾಂಸಾಹಾರಿ ರಾಕ್ಷಸರು, ಮಹಾಬಲವುಳ್ಳ ಗಂಧರ್ವರು ಅಲ್ಲಿ ಕುಬೇರನ ಸೇವೆಯಲ್ಲಿ ಇರುವರು. ಪಶುಪತಿಯು, ಉಮಾಪತಿಯು, ಶೂಲಧಾರಿಯು, ಭಗನ ಕಣ್ಣುಗಳನ್ನು ಕಿತ್ತವನು, ತ್ರಿನೇತ್ರನು ಆದ ಪರಮಶಿವನು ಕೂಡ ಪಾರ್ವತಿಯೊಡಗೂಡಿ ತನ್ನ ಪರಮಾಪ್ತನಾದ ಕುಬೇರನನ್ನು ಸಂತೋಷಗೊಳಿಸುತ್ತಾ ಅವನ ಸಮೀಪದಲ್ಲಿ ಇರುವನು. ಆಕಾರದಲ್ಲಿ ಕುಳ್ಳರು, ಗುಜ್ಜಾರಿಗಳು, ವಕ್ರರು, ರಕ್ತದಂತೆ ಕೆಂಪಾದ ಕಣ್ಣುಳ್ಳವರು, ಮಹಾಧ್ವನಿಯುಳ್ಳವರು, ಮೇಧೋ ಮಾಂಸಗಳನ್ನೇ ಭುಜಿಸತಕ್ಕವರು, ನಾನಾ ಆಯುಧಧಾರಿಗಳು, ವಾಯುವಿನಂತೆ ವೇಗವುಳ್ಳವರು ಆದ ಭೂತಪತಿಗಳು ಆ ರುದ್ರನನ್ನು ಸುತ್ತಿ ಮುತ್ತಿ ನೂರಾರು ಸಂಖ್ಯೆಯಿಂದ ನೆರೆದಿರುವವು. ನಾನಾ ವಿಧ ವಸ್ತ್ರಾಭರಣಗಳಿಂದ ಅಲಂಕೃತರಾದ ಅನೇಕ ಗಂಧರ್ವಾಧಿಪತಿಗಳು ಆ ಕುಬೇರನ ಸೇವೆಯಲ್ಲಿರುವರು. ವಿಶ್ವಾವಸು, ಹಾಹ, ಹೂಹು, ತುಂಬುರು, ಪರ್ವತ, ಶೈಲೂಷ, ಚಿತ್ರಸೇನ, ಗೀತಜ್ಞ, ಚಿತ್ರರಥಾದಿಗಳು ಇತರ ಗಂಧರ್ವರು ಕುಬೇರನನ್ನು ಉಪಾಸಿಸುತ್ತಿರುವರು. ವಿದ್ಯಾಧರಾಧಿಪತಿಯಾದ ಚಕ್ರಧರ್ಮನು ತನ್ನ ಎಲ್ಲಾ ಸಹೋದರರೊಡನೆ ಅಲ್ಲಿ ಕುಬೇರನ ಸೇವೆಯಲ್ಲಿರುವನು. ನೂರಾರು ಮಂದಿ ಕಿನ್ನರರು, ಭಗದತ್ತನೇ ಮೊದಲಾದ ಪೂರ್ವ ರಾಜರು ಅಲ್ಲಿ ಕುಬೇರನನ್ನು ಉಪಾಸಿಸುವರು. ಕಿಂಪುರುಷ ಪತಿಯಾದ ದ್ರುಮನು, ರಾಕ್ಷಸಾಧಿಪತಿಯಾದ ಮಹೇಂದ್ರನು, ಗಂಧಮಾದನನು ಆ ಕುಬೇರನನ್ನು ಉಪಾಸಿಸುತ್ತಿರುವರು. ಅನೇಕ ಯಕ್ಷ ರಾಕ್ಷಸ ಗಂಧರ್ವರೊಡಗೂಡಿ ಧರ್ಮಾತ್ಮನಾದ ವಿಭೀಷಣನು ತನ್ನ ಒಡಹುಟ್ಟಿದವನಾದ ಕುಬೇರನನ್ನು ಉಪಾಸಿಸುತ್ತಿರುವನು. ಹಿಮಗಿರಿ, ಪಾರಿಯಾತ್ರ, ವಿಂಧ್ಯ, ಕೈಲಾಸ, ಮಂದರ, ಮಲಯ, ದರ್ದುರ, ಮಹೇಂದ್ರ, ಗಂಧಮಾದನ, ಇಂದ್ರಕೀಲ, ಸುನಾಭಗಳೆಂಬ ದಿವ್ಯ ಶೈಲಗಳೆರಡು ಇವೇ ಮೊದಲಾಗಿ ಇನ್ನೂ ಬೇರೆ ಅನೇಕ ಪರ್ವತಗಳು ಮೇರು ಪರ್ವತವನ್ನು ಮುಂದಿಟ್ಟುಕೊಂಡು ಮೂರ್ತಿ ವಿಶಿಷ್ಟಗಳಾಗಿ ಪೂಜ್ಯನಾದ ಕುಬೇರನನ್ನು ಉಪಾಸಿಸುತ್ತಿರುವವು. ಪೂಜ್ಯನಾದ ನಂದೀಶ್ವರನು, ಮಹಾಕಾಲನು, ಕಾಷ್ಠ, ಕುಟಿಮುಖ, ದಂತಿ, ವಿಜಯ, ಶ್ವೇತ, ವೃಷಭ, ಶಂಕುಕರ್ಣ ಮೊದಲಾದ ಶಿವನ ಪಾರ್ಶ್ವದ ಗಣಗಳೆಲ್ಲವೂ ಅಲ್ಲಿರುವವು.
ಈಶ್ವರನ ಮಹಾವೃಷಭವು ಅಲ್ಲಿ ಗಂಭೀರ ಧ್ವನಿಯಿಂದ ಗರ್ಜಿಸುತ್ತಿರುವುದು. ಇನ್ನು ಬೇರೆ ಅನೇಕ ರಾಕ್ಷಸರು ಪಿಶಾಚರು ಅಲ್ಲಿ ಕುಬೇರನನ್ನು ಸೇವಿಸುತ್ತಿರುವರು. ತ್ರೈಲೋಕ್ಯ ಸೃಷ್ಟಿಕರ್ತನು ದೇವದೇವನು ಬಹುರೂಪನೂ ಆದ ಉಮಾಪತಿಯು ಭೂತಗಣಗಳೊಡನೆ ತನ್ನಲ್ಲಿಗೆ ಬಂದಾಗ ಕುಬೇರನು ಅವನಿಗೆ ತಲೆಬಗ್ಗಿ ನಮಸ್ಕರಿಸಿ ಅವನ ಅನುಮತಿಯನ್ನು ಪಡೆದ ಮೇಲೆಯೇ ತನ್ನ ಆಸನದಲ್ಲಿ ಕುಳಿತುಕೊಳ್ಳುವನು. ನವನಿಧಿಗಳಲ್ಲಿ ಪ್ರಧಾನಗಳೆನಿಸಿಕೊಂಡ ಶಂಖ ಪದ್ಮ ನಿಧಿಗಳೆರಡು ಇತರ ನಿಧಿಗಳೊಡನೆ ಬಂದು ಅಲ್ಲಿ ಕುಬೇರನನ್ನು ಉಪಾಸಿಸುವವು. ಓ ಧರ್ಮಪುತ್ರ, ನಾನು ನೋಡಿ ಬಂದ ಕುಬೇರನ ಸಭೆಯು ಈ ವಿಧವಾದುದು. ಇದು 10ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.